ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Murali Krishna K S ಸಿಕ್ಸ್ಟೀನ್ಗೆ ಸ್ವಾಗತ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ನಾವು ಈ ವಿಡಿಯೋದಲ್ಲಿ ನಾನಿವತ್ತು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಹಿರಿಯೂರಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ಚಿತ್ರದುರ್ಗ ಡಿಸ್ಟಿಕ್ ಬರುತ್ತೆ, ಹೊಳಲ್ಕೆರೆ ತಾಲೂಕು ಉಪ್ರಿಗೆನಹಳ್ಳಿಗೆ ನಾವು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಇವತ್ತು ನಮ್ಮ ಅತ್ತೆ, ನಮ್ಮ ಅಪ್ಪಾಜಿ ತಂಗಿನ ಅಲ್ಲಿ ಉಪ್ಪಿಗೆನಹಳ್ಳಿಗೆ ಕೊಟ್ಟಿದ್ದಾರೆ. ಸೊ ಅವ್ರ ಮಗಳು ಮನೇಲಿ ಇವತ್ತು ಮನೆಗೆ ಭೂತಪ್ಪನ ಕರೆಸ್ತಾ ಇದ್ದಾರೆ. ಭೂತಪ್ಪನ ಕರೆಸೋದ್ರಿಂದ ಇವತ್ತು ಅವ್ರ ಮನೇಲಿ ಕುರಿ ಕಡಿತಾ ಇದ್ದೀರ. ಹಾಗಾಗಿ ನಮಗೆ ಹೇಳಿದ್ದಾರೆ ಬನ್ನಿ ಊಟಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಮುಂದೆ ಕಾಣಿಸ್ತಾ ಇದೆಯಲ್ಲ ಬೈಕಲ್ಲಿ, ಆ ಬೈಕಲ್ಲಿ ನಮ್ಮ ಅಪ್ಪ ಅಮ್ಮ ಮತ್ತು ಇನ್ನೊಬ್ಬರು ಸಿಸ್ಟರ್ ಮಗಳು ಮೂರು ಜನ ಹೋಗ್ತಾ ಇದ್ದಾರೆ. ನಮ್ಮ ಬೈಕಲ್ಲಿ ನಾನು, ನಮ್ಮ ಪಾಪು, ನಮ್ಮ ಮಗ, ನಾಲ್ಕು ಜನ ಬೈಕಲ್ಲಿ ಹೋಗ್ತಾ ಇದ್ದೀವಿ. ನಾನು ಹಾಗೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಏನಕ್ಕೆ ನಾನು ವೀಡಿಯೋ ಮಾಡಿದೆ ಅಪ್ಪ ಅಂದರೆ, ಇಲ್ಲಿ ನಾವು ಹೋಗ್ತಾ ಇದ್ದೀವಲ್ಲ, ಅಂದರೆ ಯಾವ ರೀತಿ ನಮ್ಮೂರಿಂದ ಬೀರನಹಳ್ಳಿ, ಬೀರನಹಳ್ಳಿಯಿಂದ ಗೌನಹಳ್ಳಿ, ಗೊಲ್ಲರಟ್ಟಿ, ಗುಡಿಹಳ್ಳಿ ಗುಡಿಹಳ್ಳಿ ಹಾಗೆ ಕೊಳಾಳು, ಈ ರೂಟಲ್ಲಿ ನಾವು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ತುಂಬ ಫುಲ್ಲು ಅಡಿಕೆ ತೋಟ, ಅಡಿಕೆ ತೋಟ, ಅಡಿಕೆ ಅಡಿಕೆ ತೋಟ, ತೆಂಗಿನ ತೋಟ, ಮತ್ತು ಸುತ್ತ ಬೆಟ್ಟ ಗುಡ್ಡ, ತುಂಬ ಚೆನ್ನಾಗಿದೆ ವೆದರ್ ಮಾತ್ರ. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಎಲ್ಲೂ ಕೂಡ ಬೇಜಾರನ್ನೇ ಆಗಲ್ಲ. ನಾವು ರೋಡಲ್ಲಿ ಹೋಗ್ತಾ ಇದ್ದರೆ ಇನ್ನು ಬೈ ಕಾರಲ್ಲಿ ಹೋಗೋದಕ್ಕಿಂತ ಇನ್ನು ಬೈಕಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಯಾವ ರೀತಿ ಬೈಕಲ್ಲಿ ಬಿಸಿಲಿದ್ರೂ ಕೂಡ ನಮಗೆ ಕಾಣಿಸಲ್ಲ, ಅಷ್ಟು ಚೆನ್ನಾಗಿ ಸುತ್ತಮುತ್ತ ಎಲ್ಲ ವೆದರು, ಒಳ್ಳೆ ಗಾಳಿ, ತಣ್ಣನೆ ವಾತಾವರಣ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿಯಾಯಿತು. ನಾನು ಎಂದೂ ಕೂಡ ಈ ಥರ ಈ ಈ ರೂಟಲ್ಲಿ ಅಂದರೆ ನಾವು ಹೋಗಿದ್ವಲ್ಲ, ಈ ರೂಟಲ್ಲಿ ಎಂದೂ ಕೂಡ ನಾವು ಉಪ್ರಿಗೆನಹಳ್ಳಿ ಬೈಕಲ್ಲಿ ಹೋಗಿರಲಿಲ್ಲ. ಯಾವಾಗಲೂ ಬಸ್ಸಲ್ಲೇ ಹೋಗ್ತಾ ಇದ್ದಿದ್ದು. ಈ ಥರ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ತುಂಬ ಖುಷಿ ಆಗ್ತಾಯಿದೆ. ತುಂಬ ಚೆನ್ನಾಗಿದೆ ನೋಡಿ, ಮೋಡ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಎಲ್ಲೂ ಕೂಡ ತುಂಬಾ ಹಸಿರು. ನೀವು ಎಲ್ಲಿಗಾನ ನೋಡಿದರೂ ಕೂಡ ತುಂಬ ಚ ಎಲ್ಲಿ ನೋಡಿದ್ರು ಕೂಡ ಅಡಿಕೆ ತೋಟ, ತೆಂಗಿನ ತೋಟ ಬಿಟ್ಟರೆ ಬೇರೆ ಯಾವುದು ಬೆಳೆನೇ ಕಾಣಿಸ್ತಾ ಇಲ್ಲ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಇದ್ಯಾವುದೋ ವಾ ರೋಡ್ ಬಂತಲ್ಲ, ಕ್ರಾಸ್ ಬಂತು. ಇದು ಬಂದುಬಿಟ್ಟು ಗೊಲ್ಲರಟ್ಟಿ. ಮತ್ತು ಈ ಕಡೆ ಇನ್ನು ಯಾವ್ಯಾವ ರೂಟೆಲ್ಲ ಹೋಗುತ್ತೆ ಅದು ನಾವು ಅಷ್ಟೊಂದು ನೋಡೋದಕ್ಕೆ ಪೇಷನ್ಸ್ ಇರಲಿಲ್ಲ. ಯಾಕಂದರೆ ನಾವು ಹೊರಟಿದ್ದೇ ಲೇಟ್ ಆಯಿತು. ಅವರು ಬೆಳಗ್ಗೆನೇ ಬರ್ರಿ ಅಂತ ಹೇಳಿದರು. ಸೊ ನಾವು ಹೊರಟಿದ್ದು ಲೇಟ್ ಆಗಿರೋದು, ನಾವು ಹನ್ನೆರಡು ಗಂಟೆ ಆಯಿತು ನಮ್ಮ ಮನೆ ಬಿಡೋದಕ್ಕೆ. ಮತ್ತು ಅಲ್ಲಿಗೆ ಹೋಗಿ ಬರೋದಕ್ಕೆ ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ನಾವು ಮೂವತ್ತು ಕಿಲೋಮೀಟ್ರ್ ಹೋಗಬೇಕಾಗಿದೆ ಇವಾಗ. ನೋಡಿ, ದೂರದಿಂದ ಎಲ್ಲ ಬೆಟ್ಟ ಎಲ್ಲ ಕಾಣ್ತಿದೆಯಾ, ಅದೆಲ್ಲ ಬೆಟ್ಟದ ಏರಿಯಾ, ಬೆಟ್ಟದ ಹತ್ರನೇ ಹಳ್ಳಿಗಳು. ತುಂಬ ಚೆನ್ನಾಗಿದೆ ವೆದರ್ ಮಾತ್ರ. ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ.
ತಿಪ್ಪಣ್ಣ ಎಷ್ಟು ಕಿಲೋಮೀಟ್ರ್ ಆಗ್ತೈತೆ ನಮಗೆ?
ಹಾಂ ಹಾಂ
ತಿಪ್ಪಣ್ಣ ಎಷ್ಟು ಕಿಲೋಮೀಟ್ರ್ ಒಂದು ಮೂವತ್ತಾಗುತ್ತೆ ಅಂತ ಹೇಳಿದ್ದಲ್ಲ? ಹೋಗ್ತಾ ಮೂವತ್ತು, ಹೋಗ್ತಾ ಮೂವತ್ತೆ.
ದೇವನಹಳ್ಳಿ. ಹಾಂ
ತಿಲಕ ಅವ್ನು ಕೆಳಗೆ ಕುಂಡ್ರಿಸ್ಕೊಂತೀಯಾ? ಇತ್ಲಾಗ ಎಷ್ಟು ಚೆನ್ನಾಗೈತೆ ನೋಡ್ತಿಲ್ಲಕ್ಕ,
ಏ ಭಾಳ ಚೆನ್ನಾಗೈತೆ.
ಬೆಟ್ಟ ಗುಡ್ಡ ಜನಕ್ಕೆ
ಇಂಥವೆಲ್ಲ ಭಾಳ ಇಷ್ಟ. ಬೆಟ್ಟ ಗುಡ್ಡದಾಗ ಹಿಂಗಿದ್ರೆ
ಅಲ್ಲ, ಊರ ಹತ್ರನೇ ಬೆಟ್ಟ ತೋಟ ಏನಂಗಾಯ್ತು ನೋಡು. ತೋಟದ ಮನೆ ಕಟ್ಟಿಸ್ತಾರೆ ನೋಡು.
ಇಂಥವ.
ನಾವು ಸುಮಾರು ಒಂದು ಗಂಟೆ ಆಯಿತು ನಾವು ಅಲ್ಲಿಗೆ ರೀಚ್ ಆಗಲಿಕ್ಕೆ. ರೀಚ್ ಆದಮೇಲೆ ಅಲ್ಲಿ ಊಟ ಆವಾಗಲೇ ರೆಡಿಯಾಗಿತ್ತು, ಪಲಾವ್ ಮತ್ತು ಕೇಸರಿ ಭಾತು ಊಟ ಮಾಡಿಕೊಂಡು ಆಮೇಲೆ ಇನ್ನು ದೇವಸ್ಥಾನಕ್ಕೆ ಈಗಿನ ಆರತಿ ಮಾಡಲಿಕ್ಕೆ ಕುರಿನ ತಗೊಂಡು ಹೋಗ್ತಾ ಇದ್ದಾರೆ. ಈಗ ನೋಡಿ ದೇವಸ್ಥಾನದಲ್ಲಿದ್ದೀವಿ, ಕೋಟಪ್ಪ ದೇವಸ್ಥಾನದಲ್ಲಿ. ಅಲ್ಲಿ ಈ ಥರ.
ಎರಡು ಕುರಿಯಿಂದ ಎಪ್ಪತ್ತು ಕೆ ಜಿ ಮಟನ್ ಆಗಿತ್ತು. ಸೊ ಅದನ್ನು ಈಗ ಅಡುಗೆ ಇನ್ನೂ ನೈಟ್ ಇಟ್ಟಿದ್ದಾರೆ, ಲೇಟ್ ಆಯಿತು, ಐದು ಆರು ಗಂಟೆ ಆಯಿತು ಅದೆಲ್ಲ ಕಟ್ ಮಾಡಲಿಕ್ಕೆ. ಇನ್ನು ಹತ್ತುವರೆ ಆದ್ರೂ ಊಟ ರೆಡಿಯಾಗಿರಲಿಲ್ಲ. ಇದು ನೈಟು ದೇವ್ರನ್ನ ವಾಪಸ್ ಕಳಿಸ್ತಾರಂತ ಹೇಳ್ತಾರಲ್ಲ, ಅವಾಗ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಟೈಮಲ್ಲಿ ಈ ಥರ ದೇವ್ರಿಗೆ ಏನಂತಾರೆ ಗೋಪುರ ಅಂತ ಹೇಳ್ತಾರಲ್ಲ, ಗೋಪುರ ಇಟ್ಬಿಟ್ಟು ದೇವ್ರನ್ನ ವಾಪಸ್ ಕಳಿಸ್ತಾರೆ. ಇದು ನೈಟ್ ಹನ್ನೆರಡು ಗಂಟೆಗೆ ಮಾಡಿರೋ ವಿಡಿಯೋ. ಅಂದರೆ ದೇವ್ರನ್ನ ವಾಪಸ್ ಕಳಿಸ್ತಾರಂತ ಹೇಳ್ತಾರಲ್ಲ, ಆ ಟೈಮಲ್ಲಿ ಈ ಥರ ಎಲ್ಲ ಗೋಪುರ ಇಟ್ಬಿಟ್ಟು ದೇವ್ರನ್ನ ವಾಪಸ್ ಕಳಿಸ್ತಾರೆ. ಹಾಗೆ ಅವತ್ತು ಊಟ ಎಲ್ಲ ಮುಗಿಯೋಕ್ಕೆ ಹನ್ನೆರಡು ಗಂಟೆ ಆಯಿತು. ಎಲ್ಲರಿಗೂ ಕೂಡ ಮಲ್ಕೊಳ್ಳೋಕ್ಕೆ ಹನ್ನೆರಡುವರೆ ಒಂದು ಗಂಟೆನೇ ಆಯಿತು ಅನಿಸುತ್ತೆ ಮನೆಯವರು. ಹಾಗೆ ಬರ್ತಾ ಇದ್ದಾರೆ. ಇಲ್ಲಿ ಕೆಂಚಪ್ಪನ ದೇವಸ್ಥಾನಕ್ಕೆ ಹೋಗಿದ್ವಿ, ಕೊಳ್ಳಾಳು ಕೆಂಚಪ್ಪ ಅಂತ ಹೇಳ್ತಾರೆ. ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಒಂದು ವೀಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.